ನಾಯಿಯ ವಿಚಾರಕ್ಕೆ ದಂಪತಿಗಳ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ ವರ್ತಕ. ಮೈಸೂರಿನ ಕುವೆಂಪು ನಗರದಲ್ಲಿ ಬಾಡಿಗೆದಾರರ ಜಗಳಕ್ಕೆ ಕಾರಣವಾಯಿತು ಸಾಕು ನಾಯಿ. ನಿಮ್ಮ ಮನೆ ನಾಯಿಯನ್ನು ಹತೋಟಿಯಲ್ಲಿಟ್ಕೊಳ್ಳಿ ಎಂದಿದ್ದಕ್ಕೆ ರೌಡಿಯಂತೆ ವರ್ತಿಸಿದ ಪ್ರದೀಪ್ ಸಿಂಗ್. ಪ್ರದೀಪ್ ಸಿಂಗ್ ಅರಸು ರಸ್ತೆಯ ಮೈ ಟಾರ್ಪಾಲಿನ್ಸ್ ಮಾಲೀಕ ಗೂಂಡಾ ರೀತಿ ವರ್ತಿಸಿದ್ಯಾಕೆ? ರಾಜಕೀಯ ನಂಟು, ರೌಡಿಗಳ ಸ್ನೇಹ, ದುಡ್ಡಿನ ದರ್ಪಕ್ಕೆ ನಲುಗಿತ್ತು ಮೈಸೂರಿನ ಸುಂದರ ಕುಟುಂಬ. ಪ್ರದೀಪ್ ಸಿಂಗ್ ಮೈ ಟಾರ್ಪಾಲಿನ್ಸ್ ಮಾಲೀಕ ಅಲಿಯಾಸ್ ಗೂಂಡಾ ಮಾಲೀಕ ಎಂದ ಸಾರ್ವಜನಿಕರು. ಸಾಕು ನಾಯಿಯಿಂದ ಪಕ್ಕದ ಮನೆಯಲ್ಲಿ ಮಲಮೂತ್ರ ವಿಸರ್ಜನೆ ಪ್ರಶ್ನಿಸಿದ್ದಕ್ಕೆ ಹಲ್ಲೆ ಮಾಡಿ ಕೊಲೆ ಬೆದರಿಕೆ. ಸಾಕು ನಾಯಿಯ ವಿಚಾರಕ್ಕೆ ಶುರುವಾದ ಜಗಳಕ್ಕೆ ದಂಪತಿಗಳ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿ ಆಸ್ಪತ್ರೆ ದಾರಿ ತೋರಿಸಿದ್ದಾರೆ ರೌಡಿ ವರ್ತಕ ಎಂಬ ಆರೋಪ ಹೊರಬಿದ್ದಿದೆ. ಮೈಸೂರಿನ ಕುವೆಂಪು ನಗರ ನಿವಾಸಿ ಸಂತೋಷ್ ಎಂಬುವವರು ತಮ್ಮ ಬಾಡಿಗೆ ಮನೆ ಕಟ್ಟಡದ ಮತ್ತೊಬ್ಬ ವ್ಯಕ್ತಿಯಿಂದ ಹಲ್ಲೆಗೊಳಗಾಗಿದ್ದಾರೆ. ಇನ್ನು ಈ ಕುರಿತು ಪೊಲೀಸ್ ದೂರು ನೀಡಿ ಪ್ರಕರಣ ದಾಖಲಿಸಿದ್ರು. ಆರೋಪಿ ವಿರುದ್ಧ ಆರಕ್ಷಕರು ಯಾವುದೇ ಕ್ರಮ ಕೈಗೊಳ್ಳದಿರುವುದು ಪ್ರತಿಯೊಬ್ಬರ ಆಕ್ರೋಶಕ್ಕೆ ಕಾರಣವಾಗಿದೆ. ಮೈಸೂರಿನ ಡಿ ದೇವರಾಜ ಅರಸು ರಸ್ತೆಯಲ್ಲಿ ಮೈ ಟಾರ್ಪಲಿಯನ್ಸ್ ಅಂಗಡಿ ಮಾಲೀಕ ಪ್ರದೀಪ್ ಸಿಂಗ್ ಮತ್ತವರ ಮನೆಯವರು ತಾವು ಇರುವ ಬಾಡಿಗೆ ಮನೆಯ ಕಟ್ಟಡದ ಮತ್ತೊಂದು ಮನೆಯವರ ಮೇಲೆ ಹಲ್ಲೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಪ್ರಾಣ ಬೆದರಿಕೆ ಹಾಕಿರುವ ಘಟನೆ ಇದೀಗ ಹೊರಬಿದ್ದಿದೆ. ಸಂತೋಷ್ ಮತ್ತು ಅವರ ಮಡದಿ ಕುವೆಂಪು ನಗರದ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಿದ್ರು. ಇವರು ವಾಸಿಸುತ್ತಿದ್ದ ಕಟ್ಟಡದ ಮತ್ತೊಂದು ಮನೆಗೆ ಮೈ ಟಾರ್ಪಲಿನ್ಸ್ ಮಾಲೀಕ ಪ್ರದೀಪ್ ಸಿಂಗ್ ಸೇರಿದಂತೆ ಅವರ ಫ್ಯಾಮಿಲಿ ಸಹ ಬಾಡಿಗೆಗೆ ಮನೆಯಲ್ಲಿ ವಾಸ ಮಾಡ್ತಿದ್ರು. ಆದ್ರೆ ಅವರು ತಂದಂತಹ ಸಾಕು ನಾಯಿಯೊಂದು ಸಂತೋಷ್ ಮನೆಗೆ ಬರೋದು ಹೋಗೋದು ಮಾಡ್ತಿತ್ತು. ಸಂತೋಷ್ ಮನೆಯವರಿಗೆ ಪ್ರೈವಸಿ ಇಲ್ಲದಂತೆ ಕಿರಿಕಿರಿ ಆದಂತಿದೆ. ಇಷ್ಟೇ ಅಲ್ಲದೆ ನಾಯಿ ಎಲ್ಲಂದ್ರಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಿ ಇಡೀ ಮನೆ ದುರ್ನಾತದಿಂದ ಕೂಡಿದೆ. ಇದನ್ನ ನಾಯಿ ಮಾಲೀಕರಾದ ಪ್ರದೀಪ್ ಸಿಂಗ್ ಗಮನಕ್ಕೆ ತಂದು ನಿಮ್ಮ ನಾಯಿಯನ್ನು ಕಂಟ್ರೋಲ್ನಲ್ಲಿಡಿ, ಅದಕ್ಕೆ ಹೊರಗಡೆ ಹೋಗಿ ಮೂತ್ರ ವಿಸರ್ಜನೆ ಮಾಡೋದಕ್ಕೆ ಅಭ್ಯಾಸ ಮಾಡಿಸಿ ಎಂದಿದ್ದೇ ತಡ ಪ್ರದೀಪ್ ಸಿಂಗ್ ಕೆರಳಿ ಕೆಂಡಾಮಂಡಲರಾಗಿದ್ದಾರೆ. ನೀನ್ಯಾರು ಹೇಳೋಕೆ, ಬೇಕಿದ್ರೆ ನೀನೇ ಬೇರೆ ಮನೆಗೆ ಶಿಫ್ಟ್ ಆಗು ಎಂದು ಹಲ್ಲೆ ಮಾಡಿ ಕೆಟ್ಟ ಪದಗಳಿಂದ ನಿಂದಿಸಿದ್ದಾನೆ. ರಕ್ಷಣೆಗೆ ಬಂದ ಸಂತೋಷ್ ಪತ್ನಿಗೂ ಅವಾಚ್ಯ ಪದಗಳನ್ನು ಪ್ರಯೋಗ ಮಾಡಿದ್ದಾನೆ ಈ ಲಜ್ಜೆಗೆಟ್ಟ ಪ್ರದೀಪ್ ಸಿಂಗ್.
ಅದು ಯಾವ ಮೂಕ್ ಪ್ರಾಣಿ ಹುಚ್ಚ ಕೇಳಿ ಕಾಮನ್ ಸೆನ್ಸ್ ಕಳಿಸು ಅಂದ್ರೆ ಅವ್ರು ಹೂನ್ ತುಲ್ಲಲ್ಲಿ ಕಳಿಸ್ಬೇಕಾಯ್ತದೆ. ನಾನು ಒರಿಜಿನಲ್ ಲ್ಯಾಂಗ್ವೇಜ್ ಅಲ್ಲಿ ಬೇಕಾರೆ ಹಾ ಲೋ ಬ್ರದರ್ ಬಿಡು, ನೀನು ನಾನು ನೋಡಿರೋ ಕೇಸು ನೋಡಿಲ್ಲ ಬಿಡು. ಅವ್ನಿಗೇನು ಇದೆಲ್ಲ ಬೇಡ. ಅವನೇನು ಗೊತ್ತಾ, ಅವಂದೇ ತಲೆ ಅಲ್ಲವರಲ್ಲ ಹೆಡ್ ಬಾಸು. ಸುಮ್ಮನೆ ಅವ್ರಿಗೂ ತಲೆ ಬೇಕು. ಬಾಡಿಗೆ ಮನೆ ಬಂದಾಗ ಹೆಂಗಿರ್ಬೇಕು ಮೇಲ್ ಕೆಳಗೆ ಅಂತ. ಸುಮ್ಮನೆ ಅದು ಬಿಡು, ಏನು ಬೇಕು ಮಾತಾಡೋದು, ಹೆಂಗ್ ಬೇಕು ಬೈದು ಬಿಡೋದಲ್ಲ. ಏನು ನಮ್ದು ಒಂದು ದಿವಸ ನೀನು ಒಬ್ಬನೇ ನಾನು
ಸರಿ, ಯಾವ ನಮ್ದೇನು ಕಂಪ್ಲೇಂಟ್
ಸರ್, ನಾವು ಒಂದು ದಿವಸ
ಸರ್,
ಎಲ್ಲ ಇಲ್ಲ ಸರ್, ಅದು ನಮ್ಮ ಮಗನ ಬೇರೆ ಏನಕ್ಕಲ್ಲ. ನನ್ನ ಮಗನ ಅವನು ಅವನು ನಮ್ಮ ಮನೆ ಹತ್ರ ಏನಕ್ಕೆ
ಗೊತ್ತಾಯ್ತು, ಯಾರು ಯಾರ ಮೇಲೆ ಕೈ ನಡೀರಿ ಸಂತೋಷ್, ನಡೀರಿ ಮೇಲೆ ನಡೀರಿ, ನೀವು ನಡೀರಿ.
ಏ ಹಾಸ್ಪಿಟಲ್ ಕರ್ಕೊಂಡೋಗ, ಎಮರ್ಜೆನ್ಸಿ ಕರ್ಕೊಂಡೋಗ, ಅಪ್ಪಲ್ಲೇ ಹೇಳ್ತೀನಿ.
ದುಷ್ಟರ ಕಂಡ್ರೆ ದೂರ ಇರು ಎಂಬ ಗಾದೆ ಮಾತನ್ನು ನೆನೆದು ಸಂತೋಷ್ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಆದ್ರೆ ಮೂರು ಬಿಟ್ಟ ವ್ಯಾಪಾರಿ ಸುಮ್ಮನಿರದೆ ರಾತ್ರಿ ಹತ್ತು ಗಂಟೆ ಸಮಯದಲ್ಲಿ ಮತ್ತಷ್ಟು ಪುಡಿ ರೌಡಿಗಳನ್ನು ಕರೆಸಿ ಎರಡನೇ ಮಹಡಿಯಲ್ಲಿದ್ದ ಸಂತೋಷ್ರನ್ನ ಹೊರಗೆ ಕರೆದು ಮೆಟ್ಟಿಲುಗಳಲ್ಲಿ ಎಳೆದಾಡಿ ಸಾರ್ವಜನಿಕವಾಗಿ ನಡು ರಸ್ತೆಯಲ್ಲಿ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ ಅಡ್ನಾಡಿ ವರ್ತಕ ಮತ್ತವರ ಚೇಳಗಳು.
ಅದು ಏನಾಯಿತು ಅಂದರೆ, ಮಧ್ಯದ ಮನೆಯವರು ಒಂದು ನಾಯಿ ತೊಗೊಂಬಂದರು, ಒಂದು ನಾಯಿ ಮರಿ ತಂದರು.
ಓಕೆ.
ಅದು ಶಿಡ್ಜು ಅಂತ ಚಿಕ್ಕದಾಗಿರುತ್ತಲ್ಲ ಅದು. ಆ ನಾಯಿ ಮೇಲ್ಗಡೆ ಎಲ್ಲ ಬರೋಕ್ಕೆ ಶುರು ಮಾಡ್ತು. ಆಮೇಲೆ ಅವ್ರಿಗೆ ಏನಂತಂದರೆ ಕೆಳಗೆ ಕೆಳಗಡೆ ಕರ್ಕೊಂಡು ಹೋಗ್ತಾ ಇರಲಿಲ್ಲ ಅವರು, ಮೇಲ್ಗಡೆ ಅಭ್ಯಾಸ ಮಾಡಿಸ್ಬಿಟ್ರು. ಬಟ್ಟೆ ಒಣಗಾಕಕ್ಕೆ ಬಂದಾಗೆಲ್ಲ ಅಭ್ಯಾಸ ಮಾಡಿಸ್ಬಿಟ್ರು ಅವರು.
ಹ್ಞೂ ಹ್ಞೂ ಹ್ಞೂ
ನಾವು ಅವ್ರಿಗೆ ಓನರ್ಗೆ ಹೇಳಿದ್ವಿ. ಆಮೇಲೆ ಇವ್ರಿಗೆ ಹೇಳಿದಾಗ ಅದು ಬಂದು ಅಲ್ಲೇ ಎಲ್ಲ ಕಕ್ಕ ಮಾಡೋದು, ಗಲೀಜು ಮಾಡೋದು, ಯೂರಿನ್ ಮಾಡೋದು, ಆಮೇಲೆ ಮನೆ ಒಳಗೆ ಬಂದ್ಬಿಟ್ಟು ಬೆಡ್ರೂಮಲ್ಲಿ ಅಲ್ಮಾರ ಒಳಗೆ ಸೇರ್ಕೊಬಿಡೋದು. ನಮ್ಗೆ ಗೊತ್ತಾಗ್ತಿರ್ಲಿಲ್ಲ ಕೆಲವೊಂದು ಸತಿ, ಚಿಕ್ಕದು ಬೇರೆ ಅಲ್ವಾ.
ಹ್ಞೂ.
ನಾವು ಅದಕ್ಕೆ ಓನರ್ಗೆ ಹೇಳಿದ್ವಿ, ಈ ಥರ ಎಲ್ಲ ಆಗ್ತಾಯಿದೆ, ಆಮೇಲೆ ತುಂಬ ಕಡೆ ಗಲೀಜು ಮಾಡ್ತಾಯಿದೆ, ಆಮೇಲೆ ಕಸ ಹಾಕಿರ್ತೀವಲ್ಲ ವೇಸ್ಟೇಜ್, ಅದನ್ನೆಲ್ಲ ತೊಗೊಂಡೋಗಿ ತಿನ್ನೋದು, ಆ ಥರ ಎಲ್ಲ ಮಾಡ್ತಾಯಿತ್ತು. ಅದನ್ನು ನಾವು ಫಸ್ಟು ಅವ್ರಿಗೆ ಹೇಳಿದ್ವಿ, ಅಂದರೆ ನಾಯಿ ಓನರ್ಗೆ ಹೇಳಿದ್ವಿ. ನಾಯಿ ಓನರ್ಗೆ ಹೇಳಿದಾಗ ಅವರು ನೀವ್ಯಾರು ಅದ್ರ ಬಗ್ಗೆ ಕೇಳೋದಕ್ಕೆ ಅಂತ.
ಯಾರವರು?
ಅದೇ ಈ ಮಧ್ಯದ ಮನೆ ಓನರು, ನಾಯಿ ಓನರ್ ಪ್ರದೀಪ್ ಸಿಂಗ್, ಪ್ರದೀಪ್ ಸಿಂಗ್ ಅವರ ನಾಯಿ ಓನರು.
ಅಲ್ಲ, ಪ್ರದೀಪ್ ಸಿಂಗ್ ಅವರಾ? ಓಕೆ. ಪ್ರದೀಪ್ ಸಿಂಗ್ ಯಾರು ಹೇಳಿ, ಗೊತ್ತಾಗಿಲ್ಲ.
ಇವ್ರು ಬಂದ್ಬಿಟ್ಟು ನಮಗೆ ಅಂದರೆ ನಮ್ಗೆ ಈ ಹಲ್ಲೆ ಆದಮೇಲೆ ನಮಗೆ ಬೆಳಕಿಗೆ ಬಂದಿದ್ದು ಇವರು ಮೈ ಮೈಸೂರು ತಾರ್ಪಲಿನ್ ಅರಸು ರೋಡಲ್ಲಿ ಇದೆಯಲ್ಲ ಅದ್ರದ್ದು ಓನರ್ ಅಂತ ನಮಗೆ ಗೊತ್ತಾಗಿದ್ದು ಆಮೇಲೆ.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ.
ಅಲ್ಲಿವರೆಗೂ ನಮಗೂ ಅವ್ರಿಗೂ ಸಂಬಂಧನೇ ಇರಲಿಲ್ಲ, ಅವ್ರು ಯಾರಂತ ನಮಗೂ ಗೊತ್ತಿಲ್ಲ, ನಾವು ನಮ್ಮ ಪಾಡಿಗೆ ನಾವಿದ್ವಿ.
ಹಾಂ ಹಾಂ.
ಮ ಮೂರು ಮನೇಲಿ ಅಷ್ಟೇ, ನಮ್ಮ ಪಾಡಿಗೆ ನಾವಿದ್ವಿ, ಅವ್ರ ಪಾಡಿಗೆ ಅವರಿದ್ದರು. ಈ ನಾಯಿ ಇನ್ಸಿಡೆಂಟಿಂದ ಇವ್ರ ಬಗ್ಗೆ ತಿಳ್ಕೊಬೇಕಾಯ್ತು ನಾವು.
ಓಕೆ. ಹ್ಞೂ ಹ್ಞೂ.
ಓಕೆ, ಹೇಳಿ ಸರ್, ಅವ್ರಿಗೆ ಹೇಳಿದ್ರಿ.
ಸೊ ಅವ್ರಿಗೆ ಹೇಳಿದ್ವಿ. ಆಮೇಲೆ ನಾವು ಇವ್ರು ನೀವ್ಯಾರು ಹೇಳೋದಕ್ಕೆ, ನಮಗೆ ನೀವು ಓನರ್ ಹೇಳ್ಬೇಕು ನಮಗೆ, ನೀವಲ್ಲ ಅಂತಂದರು. ನಮ್ಮ ಮನೆ ಮೇಲೆ ಬಂದು ನಮ್ಮ ನಾವು ದಿನ ಕ್ಲೀನಾಗಿ ಇಟ್ಕೋತಿರೋದು, ನಾವು ಇಲ್ಲಿ ಗಲೀಜಾದರೆ ಇನ್ಯಾರಿಗೆ ಹೇಳ್ಬೇಕು, ನಿಮ್ಮ ನಾಯಿ ಬಂದು ಗಲೀಜು ಮಾಡ್ತಿರೋದು ನಿಮಗೆ ಹೇಳಬೇಕು ಅಂತಂದರೆ. ಸೊ ಇಲ್ಲ ಓನರ್ ಹತ್ರ ಮಾತಾಡಿ ಅಂತ ಓನರ್ಗೆ ಹೇಳಿದ್ವಿ. ಓನರ್ ಹೇಳಿದ್ರು, ನಾಯಿ ಅಲ್ವಾ, ನೀವು ನೀವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಅಂತ ಹೇಳಿದರು. ನಾವು ಮನೆಗೆ ಬರೋಕ್ಕೆ ಮುಂಚೆ ಒಂದು ನಾಯಿ ಇತ್ತು ನಮ್ಮ ಮನೆ, ನಾವು ಬರೋ ಮನೆಗೆ. ನಾವು ಹೇಳಿದ್ವಿ ನಾಯಿ ಇದ್ದರೆ ನಾವು ಮನೆಗೆ ಬರೋಲ್ಲ ಅಂತ, ಡೊಮೆಸ್ಟಿಕ್, ಯಾಕಂದರೆ ಇದು ಬಾಡಿಗೆ ಮನೆ ಆಗಿರೋದು ನ್ಯೂಸೆನ್ಸ್ ಆಗುತ್ತೆ, ನಾವು ಬರೋಕ್ಕಾಗಲ್ಲ ಅಂತ. ಸೊ ಅದೇನಾಯಿತು ಆಮೇಲೆ, ಇಲ್ಲ ಅವ್ರ ನಾಯಿ ಅವ್ರು ತೊಗೊಂಡೋಗ್ಬಿಡ್ತಾರೆ ನೀವು ಬಂದಮೇಲೆ, ಆಮೇಲೆ ಅಲ್ಲಿ ಮನೇಲಿ ಯಾರ ಮನೇಲೂ ನಾಯಿ ಇಲ್ಲ ಅಂತ. ನಾವು ಬಂದು ಒಂದು ಎರಡು ವಾರಕ್ಕೇ ಇವ್ರು ನಾಯಿ ತೊಗೊಂಬಂದರು.
ಹ್ಞೂ ಹ್ಞೂ. ಓಕೆ.
ನಾವೇನೋ ಸುಮ್ಮನೆ ತಂದ್ಕೊಂಡಿದ್ದಾರೆ ಯಾರೋ ಫ್ರೆಂಡ್ದಂತ ನಾವು ಅಂದ್ಕೊಂಡಿದ್ವಿ. ನೋಡಿದ್ರೆ ದೊಡ್ಡದಾಗ್ತಾ ಆಗ್ತಾ ತುಂಬ ತೊಂದರೆ ಆಗಿ ಶುರುವಾಗೋಯ್ತು. ಇದೇ ಥರ ಎಲ್ಲ ಕಡೆ ಬಂದು ಆಮೇಲೆ ನಮ್ಮ ನಾವೇನಾದರೂ ಟೇಬಲ್ ಮೇಲೆ ಊಟ ಇಟ್ಟಿದ್ರೆ ಮನೆ ಒಳಗೆ ಬಂದುಬಿಟ್ಟು ಅದರಲ್ಲೆಲ್ಲ ಬಾಯಿ ಹಾಕೋದು, ಈ ಥರ ಎಲ್ಲ ತೊಂದರೆ ಕೊಡೋಕೆ ಶುರು ಆಯಿತು.
ಹ್ಞೂ
ಆಮೇಲೆ ನಾವು ಇವ್ರು ಕೆಳಗಿನ ಮನೆಯವ್ರಿಗೆ ಆದಷ್ಟು ಹೇಳಿದ್ವಿ, ಅವರು ಅರ್ಥ ಮಾಡ್ಕೋತಾರೆ. ಆಮೇಲೆ ನಾವೇ ಒಂದು ಏನು ಮಾಡಿದ್ವಿ, ಒಂದು ಅಡ್ಡ ಇಟ್ವಿ ಮೇಲ್ಗಡೆ, ಒಂದು ಶೂ ಸ್ಟ್ಯಾಂಡ್ ಥರ ಬರುತ್ತಲ್ಲ, ನಾವು ಅಡ್ಡ ಇಟ್ಕೊಂಡ್ವಿ, ಅದನ್ನು ಬೀಳಿಸ್ಬಿಟ್ಟು ಬರೋದು. ಅದು ಏನು ಮಾಡೋದಂತ ಗೊತ್ತಾಗಿಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ.
ಕೊನೆಗೆ ನಾವು ಹಿಂಗೆ ಹೇಳ್ತಾ ಹೇಳ್ತಾ ಆಮೇಲೆ ಕೆಳಗಡೆ ಇನ್ನೂ ದೊಡ್ಡದಾಯಿತು ನಾಯಿ, ಕೆಳಗಡೆ ನಮ್ಮ ಗಾಡಿಗೆಲ್ಲ ಹೋಗ್ಬಿಟ್ಟು ಯೂರಿನ್ ಮಾಡೋದು. ಆಮೇಲೆ ಫುಲ್ ಪ್ಯಾಸೇಜ್ ಅಂದರೆ ಮೂರು ಮನೆ ಪ್ಯಾಸೇಜ್ ಏನು ಓಡಾಡ್ತೀವಲ್ಲ ಅಲ್ಲೆಲ್ಲನೂ ದಿನ ಸ್ಮೆಲ್ ಬರೋಕ್ಕೆ ಶುರುವಾಗೋದು.
ಓಕೆ.
ಸೊ ಅದಾದಮೇಲೆ ಮ ನಮ್ಮ ಮನೆ ಒಳಗೆ ಮತ್ತೆ ಬರೋದು. ನಾವು ಓನರ್ಗೆ ಹೇಳಿದ ಮೇಲೆ ಓನರು ಅವ್ರಿಗೆ ವಾರ್ನ್ ಮಾಡಿದ್ರು. ವಾರ್ನ್ ಮಾಡಿದ್ಮೇಲೆ ಕೂಡ ಇವರು ಕೇಳಿಲ್ಲ. ಅದು ಮತ್ತೆ ನಮ್ಮ ಮನೆ ಒಳಗೆ ಬರೋದು, ನಮ್ಮ ಬೆಡ್ರೂಮಿಗೆ ಬರೋದು, ಎಲ್ಲ ಕಡೆನೂ ಬರೋದು. ಅದು ಇವ್ರು ಬಂದ್ಬಿಟ್ರೆ ಪ್ರೈವೇಸಿನೇ ಬಗ್ಗೆ ಅವ್ರಿಗೆ ಐಡಿಯಾನೇ ಇಲ್ಲ. ನಾವು ನಮ್ಮ ಮನೆಯವರು ಇರ್ತೀವಿ ಒಳಗಡೆ, ಇವ್ರು ಇದ್ದಕ್ಕಿದ್ದಂಗೆ ನಾಯಿ ಬಂದಿದೆಯಾ ಅಂತ ಕೇಳ್ಕೊಂಡು ಒಳಗಡೆ ಬಂದ್ಬಿಡೋದು. ಆಮೇಲೆ ಕೇಳೋದೇ ಬಿಟ್ಬಿಟ್ರು ನಾಯಿ ಬಂದಿದೆ ಅಂತ. ಡೈರೆಕ್ಟ್ ಬರೋದು, ಬೆಡ್ರೂಮ್ ಒಳಗೆ ಬರೋದು, ಇಲ್ಲ ಮನೆ ಒಳಗಿದ್ದರೆ ತೊಗೊಂಡು ಹೊರಟೋಗೋದು.
ಹ್ಞೂ ಹ್ಞೂ
ಈ ಥರ ಮಾಡೋಕ್ಕೆ ಶುರು ಮಾಡೋದು. ನಾನು ಒಂದು ನೋಡೋವರೆಗೆ ನೋಡಿದ್ರೆ ನಮಗೂ ಪೇಷನ್ಸ್ ಇತ್ತು. ನಾನು ನಾನು ಯಾವ ಹೇಳಿದ್ದು ಇಷ್ಟೇ, ನಾಯಿ ಬಗ್ಗೆ ಕಂಪ್ಲೇಂಟ್ ಇಲ್ಲ, ನಾಯಿಗೆ ನಾವು ಬುದ್ಧಿ ಕಲ್ಸೋಕ್ಕಾಗಲ್ಲ. ಯಾಕಂದರೆ ನಾಯಿನ ನಾವು ನೀವು ಸಾಕಿರೋದ್ರಿಂದ ನಾನು ನಿಮಗೆ ಹೇಳಬೇಕು.
ಹ್ಞೂ ಹ್ಞೂ.
ಅಂದರೆ ನಾವು ಪ್ರಾಣಿಗಳ ರಕ್ಷಣೆ ಮಾಡೋದ್ರಿಂದ ನಮಗೂ ಗೊತ್ತು ಪ್ರಾಣಿಗಳ ಎಷ್ಟು ಪ್ರೀತಿಯಿಂದ ನಾವು ನೋಡ್ಕೋತೀವಿ, ಎಲ್ಲ ಪ್ರಾಣಿಗಳನ್ನು ನಾವು ಮುದ್ದಾಗಿ ನೋಡ್ಕೋತೀವಿ. ಸೊ ಆದರೆ ಅವ್ರಿಗೆ ನಾಯಿ ರೂಲ್ಸ್ ಬಗ್ಗೆ ಐಡಿಯಾ ಇಲ್ಲ ಅವ್ರಿಗೆ. ಅದನ್ನ ಕರ್ಕೊಂಡು ಹೋಗ್ಬೇಕು ಹೊರಗಡೆ, ಟ್ರೈನ್ ಮಾಡಬೇಕು. ನಾವು ಅದನ್ನು ಅದನ್ನು ಕರೆಕ್ಟಾಗಿ ಮಾಡಿ ನೀವು, ಇಲ್ಲ ಅಂದರೆ ನಿಮ್ಮ ಪಾಡಿಗೆ ನೀವು ನಿಮ್ಮ ಪ್ಯಾಸೇಜ್ ಒಳಗಡೆ ಇಟ್ಕೊಳ್ಳಿ, ಈ ಕಡೆ ಮೂರು ಮನೆ ಬಾಡಿಗೆದವ್ರು ಇರೋದ್ರಿಂದ ಯಾರಿಗೂ ತೊಂದರೆ ಕೊಡಬೇಡಿ ಅಂತ ನಾವು ಹೇಳಿದ್ದಿಷ್ಟೆ.
ಹಲ್ಲೆಯ ತೀವ್ರತೆ ಎಷ್ಟಿತ್ತೆಂದ್ರೆ ಸತತ ಎರಡು ಮೂರು ತಿಂಗಳು ಬೆಡ್ ರೆಸ್ಟ್ ಅವಶ್ಯಕತೆಯಾಗಿತ್ತು. ಮತ್ತೊಬ್ಬರನ್ನು ಅವಲಂಬಿಸಬೇಕಾದ ಸ್ಥಿತಿ ಸಂತೋಷ್ದಾಗಿತ್ತು. ಒಂದು ಚಿಕ್ಕ ಸಾಕು ನಾಯಿ ವಿಚಾರಕ್ಕೆ ತನ್ನ ದರ್ಪದಿಂದ ಹಣದ ಮದಕ್ಕೆ ಗೂಂಡಾ ರೀತಿ ವರ್ತಿಸಿದ್ನಂತೆ ಪ್ರದೀಪ್ ಸಿಂಗ್. ಇವನ ಆರ್ಭಟ ನೋಡಿ ಸ್ಥಳೀಯರು ಇವನು ವ್ಯಾಪಾರಿಯೋ ಅಥವಾ ಗೂಂಡಾನೋ ಎಂದು ತಮ್ಮಲ್ಲೇ ಪ್ರಶ್ನಿಸಿಕೊಂಡಿದ್ರಂತೆ. ರಾಜಕೀಯ ಮುಖಂಡರ ನಂಟು, ಹಣದ ಮದ, ರೌಡಿಗಳ ಸಹವಾಸ ಪ್ರದೀಪ್ ಸಿಂಗ್ನನ್ನು ಅಕ್ಷರಶಃ ಮೃಗದಂತೆ ಮಾಡಿಬಿಟ್ಟಿದೆ ಎನ್ನುತ್ತಾರೆ ಅಕ್ಕಪಕ್ಕದ ನಿವಾಸಿಗಳು. ಸದಾ ಕೋಪದಿಂದಲೇ ವರ್ತಿಸುವ ಗುಣಕ್ಕೆ ಪ್ರದೀಪ್ ಸಿಂಗ್ ಬಳಿ ಯಾರು ಸ್ನೇಹತನ ಬಯಸಲ್ಲ ಎನ್ನುತ್ತಿದ್ದಾರೆ ಹೆಸರೇಳದ ವ್ಯಕ್ತಿಗಳು.
ಇನ್ನು ಈ ಹಲ್ಲೆ ಕುರಿತಂತೆ ಕುವೆಂಪು ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದೂರು ದಾಖಲಿಸಲಾಗಿದೆ. ಆದರೆ ಆರೋಪಿ ಪ್ರದೀಪ್ ಸಿಂಗ್ನ ದುಡ್ಡಿನ ದೌಲತ್ತಿಗೆ ಆರಕ್ಷಕರೇ ಮೌನವಾಗ್ಬಿಟ್ಟಿದ್ದಾರೆ ಎಂದು ನೊಂದು ತಿಳಿಸಿದ್ದಾರೆ ಸಂತೋಷ್. ಮೇಲೆ ವ್ಯಾಪಾರಿ, ಒಳಗೆ ವ್ಯಾಘ್ರನಂತಿರೋ ಮೈ ಟಾರ್ಪಲಿನ್ಸ್ ಮಾಲೀಕ ಪ್ರದೀಪ್ ಸಿಂಗ್ ಕಂಬಿ ಹಿಂದೆ ಮುದ್ದೆ ಮುರಿತಾನ ಎಂಬುದನ್ನ ಕಾದು ನೋಡಬೇಕಿದೆ.